ಹಡಗಿನಾಳ ಗ್ರಾಮದಲ್ಲಿ ನಾಟಕ ಉದ್ಘಾಟನಾ ಸಮಾರಂಭ. ನಮಸ್ಕಾರ, ನಾನು ಮಾಧವಿ ಇಲಾಖೆ ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ತಾಲೂಕಿನ ಸುಕ್ಷೇತ್ರ ಹಡಗಿನಾಳ ಗ್ರಾಮದ ಶ್ರೀ ಗ್ರಾಮ ದೇವತೆ ಜಾತ್ರೆಯ ಅಂಗವಾಗಿ ಮಾತು ಬಿದ್ದಿತು ಮೌನ ಗೆದ್ದಿತು ಎಂಬ ಸಾಮಾಜಿಕ ನಾಟಕದ ಉದ್ಘಾಟನಾ ಸಮಾರಂಭ ಜರುಗಿತು. ಸಮಾರಂಭವನ್ನು ಉದ್ಘಾಟಿಸಿ ಕಾಂಗ್ರೆಸ್ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ, ಪ್ರಭುಗೌಡ ಮದರ್ಕಲ್ ಹಾಗೂ ಮಲ್ಲಿಕಾರ್ಜುನ ದೇಶಮಾನ್ಯ ಅವರು ಮಾತನಾಡಿ, ಭಾರತ ವಿಶ್ವಶ್ರೇಷ್ಠ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಹೊಂದಿದ ದೇಶ. ನಾವು ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿದ್ದೇವೆ. ಇಲ್ಲಿ ಹಲವಾರು ಜಾತಿ, ಧರ್ಮ ಹಾಗೂ ಭಾಷೆಗಳನ್ನಾಡುವ ಜನರಿದ್ದರೂ ಎಲ್ಲರೂ ಪ್ರೀತಿ, ವಿಶ್ವಾಸ, ಸಾಮರಸ್ಯದಿಂದ ಬದುಕುತ್ತಿದ್ದೇವೆ. ನಾವು ಆಚರಿಸುವ ಹಬ್ಬ, ಹರಿದಿನಗಳು, ಜಾತ್ರೆಗಳು ನಮ್ಮೆಲ್ಲರನ್ನು ಒಗ್ಗೂಡಿಸುವ ಸಾಧನಗಳಾಗಿವೆ. ಕೇವಲ ಮನೋರಂಜನೆಗಾಗಿ ನಾಟಕಗಳನ್ನು ನೋಡದೆ ಅದರ ಸಂದೇಶವನ್ನು ತಿಳಿಯಲು ಪ್ರಯತ್ನಿಸಿ. 9 ವರ್ಷಗಳ ನಂತರ ಎಲ್ಲರೂ ಒಂದಾಗಿ ಜಾತ್ರೆಯನ್ನು ಆಚರಿಸುತ್ತಿದ್ದೀರಿ, ಇದನ್ನು ಮುಂದುವರೆಸಿಕೊಂಡು ಹೋಗಿ ಎಂದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಶಿವರಾಜ್ ಗುಂಡಕ್ನಾಳ್, ವೀರೇಶ್ ಬಾಗೇವಾಡಿ, ನೀಲಮ್ಮ ಗೌಡ್ತಿ ಪಾಟೀಲ್, ಮಹದೇವಪ್ಪ ಗೌಡ ದೇಸಾಯಿ, ಶಾಂತಗೌಡ ದೇಸಾಯಿ, ಚನ್ನಪ್ಪ ಗೌಡ ದೇಸಾಯಿ, ಶಿವಪ್ಪ ಪೂಜಾರಿ, ಸಿಂಧೂರ ಲಕ್ಷ್ಮಣ ವಾಲಿಕಾರ್, ಶಿವಕುಮಾರ ದೇಶಮಾನ್ಯ, ಕಾಶಿನಾಥ್ ದೇಸಾಯಿ, ಗೌಡಪ್ಪ ಗೌಡ ದೇಸಾಯಿ, ನಿಂಗನಗೌಡ ದೇಸಾಯಿ, ಬಸವರಾಜ ಕುಂಬಾರ್, ಸಂಗನಗೌಡ ಅಸ್ಕಿ, ಸಂಗಮೇಶ ದೇಸಾಯಿ ಹಾಗೂ ಗ್ರಾಮದ ಗಣ್ಯರು, ಹಿರಿಯರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಶ್ರೀಶೈಲ್ ಸಜ್ಜನ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ MTV Kannada news ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ನನ್ನ ಸಹೋದರರೇ, ಇವತ್ತು ಈ ಹಡಗಿನಾಳ ಜಾತ್ರೆ 9 ವರ್ಷದಿಂದ ನಿಂತಿತ್ತಂತ ಹೇಳಿದ್ರು ನಮ್ಮ ದೇಸಾಯರು. ಅದನ್ನು ಇವತ್ತು ತಾವೆಲ್ಲ ಒಗ್ಗಟ್ಟಾಗಿ ಊರಿನ ಒಂದು ಗಟ್ಟಿಯಾಗಿ ಇವತ್ತೇನು ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸಿದ್ದೀರಿ. ಇದು ನಿಮಗೆ ನಿರಂತರವಾಗಿ ವರ್ಷಾನುಗಟ್ಟಲೆ ಇದೇ ಥರ ತಾವೆಲ್ಲ ಅಣ್ಣ ತಮ್ಮಂದಿರಾಗಿ, ಅಕ್ಕ ತಂಗಿಯರಾಗಿ, ತಾಯಂದಿರಾಗಿ ಇವತ್ತು ಈ ಒಗ್ಗಟ್ಟನ್ನು ಏನು ತೋರಿಸಿರಲ್ಲ, ನಿಮ್ಮ ಜೀವನದಾಗ ನೀವು ಇವತ್ತೊಂದು ಏನು ಈ ವೇದಿಕೆ ಮುಖಾಂತರ ತಾವು ಒಂದು ಹೇಮರೆಡ್ಡಿ ಮಲ್ಲಮ್ಮನ ಒಂದು ನಾಟಕವನ್ನ ಆದರ್ಶವಾಗಿ, ಆ ನಾಟಕ ಬರೀ ನೋಡೋದು ಹೋಗುದಲ್ಲ. ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಹೇಳ್ತಾರ, ಕೆಲವೊಬ್ರು ಹೇಳ್ತಾರೆ ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡಿಯರಿಗೆ ಬಂಗಾರ ಕಡ್ಡಿ ಅಂತ ಬೇಡಿಲ್ಲ ಅಂತ, ಅದೆಲ್ಲ ಸುಳ್ಳು. ಹೇಮರೆಡ್ಡಿ ಮಲ್ಲಮ್ಮ ಬೇಡಿದ್ದ ಯಾರು? ಯಾರು ರೈತರು ತಮ್ಮ ಶಕ್ತಿ ಮೀರಿ ತಾವು ದುಡಿಯುವಂತ ಯಾರು ಅದಿರಿ ಅವರೆಲ್ಲ ತಾವು ಬಂಗಾರ ಕಡ್ಡಿ ಆಗ್ತೀರಿ. ಯಾವುದೇ ಜಾತಿಗೆ ಸೀಮಿತವಾದಂತ ಹೇಮರೆಡ್ಡಿ ಮಲ್ಲಮ್ಮ ಅಲ್ಲ. ಹೇಮರೆಡ್ಡಿ ಮಲ್ಲಮ್ಮನ ಇವತ್ತು ಏನ್ ನಾಟಕ ನೋಡ್ತಿರಲ್ಲ, ಅದನ್ನ ನೋಡಿ ಮತ್ತೆ ಮುಂಜಾನೆ ಹೋಗಿ ಮತ್ತೆ ನಾವು ಅದನ್ನ ನಮ್ದೇನ್ ಕಾಯಕದ ಅದನ್ನ ಮಾಡೋದಲ್ಲ. ನಾವು ಏನ್ ಅದನ್ನ ನಾವು ನೋಡ್ತೀವಲ್ಲ, ಆ ತಾಯಿಯ ಕೆಲವೊಂದು ಅಂಶಗಳನ್ನ ನಮ್ಮ ನಡೆ ನುಡಿಯಲ್ಲಿ ಅಳವಡಿಸಿಕೊಂಡ್ರೆ ನಾವೆಲ್ಲ ಪಾವನವಾಗ್ತೀವಿ. ನಾವೆಲ್ಲ ಅದಕ್ಕೆ ಒಂದು ಅಂದ್ರೆ ನಮ್ಮ ಮುಂದಿನ ಜೀವನದಾಗ ಅಳವಡಿಸಿಕೊಂಡ್ರೆ ನಾವೆಲ್ಲ ಒಳ್ಳೇದಾಗುತ್ತೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ನಮಸ್ಕಾರ ಎಲ್ಲರಿಗೂ, ಶರಣ ಶರಣ.
ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ, ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ತಮ್ಗೆಲ್ಲರೂ ಕೂಡ ಒಂದು ಮನರಂಜನೆಯನ್ನು ನೀಡಬೇಕು ಅಂತ ಹೇಳಿ ಒಂದು ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನೆ ಅಂಗವಾಗಿ ಅನೇಕ ಜನ ತಾಯಂದಿರು ಈ ನಾಟಕವನ್ನು ನೋಡ್ಲಿಕ್ಕೆ ಬಂದಿದ್ರಿ. ಬಹಳ ತುಂಬಾ ಸಂತೋಷವಾದಂತ ವಿಷಯ. ನಮ್ಮ ಭಾರತಪ್ಪ ಅಂತಂದ್ರೆ ಭಾರತೀಯರು ಅನೇಕ ದೇವತೆಗಳನ್ನ, ಅನೇಕ ದೇವರನ್ನ ನಾವು ಪೂಜೆ ಮಾಡ್ಕೊತ ಬರ್ತಾ ಇರ್ತೇವೆ. ಭಾರತೀಯರಾದ ನಾವು ಕಲ್ಲಿನಲ್ಲಿನ ದೇವರನ್ನ ಕಾಣುತ್ತೇವೆ, ಮನುಷ್ಯನಲ್ಲಿನ ದೇವರನ್ನ ಕಾಣುತ್ತೇವೆ. ಈ ಭೂಮಿ ತಾಯಿಯನ್ನು ಕೂಡ ನಾವು ದೇವತೆ ಅಂತ ಒಪ್ತೀವಿ. ಅದು ನಮ್ದು ಸಂಸ್ಕಾರ. ಅದು ಭಾರತೀಯರಾದ ನಾವು ತಂದೆ ತಾಯಿಯನ್ನ ದೇವರಂತನೂ ಕೂಡ ನಾವು ಪೂಜೆ ಮಾಡ್ತೀವಿ. ಹೀಗಾಗಿ ಈ ಮಣ್ಣಿನಲ್ಲಿ ಅನೇಕ ಧರ್ಮಗಳು ಕೂಡ ಉದಯ ಆಗಿದವೆ. ಕ್ರಿಸ್ತ ಪೂರ್ವದಿಂದ ಸುಮಾರು 4000 ವರ್ಷಗಳ ಹಿಂದೆ ಹೋದಾಗ ನಾವು ತ್ರೇತಾಯುಗ ಅಂತ ಕರಿತೀವಿ. ರಾಮಾಯಣ ಬರ್ತದೆ, ನಂತರ ದ್ವಾಪರ ಯುಗ ಬರ್ತದೆ, ಅಲ್ಲಿ ನಾವು ಮಹಾಭಾರತವನ್ನು. ಮುಂದೆ ಕ್ರಿಸ್ತ ಪೂರ್ವ 5-6ನೇ ಶತಮಾನ ಬಂದಾಗ ಈ ಮಣ್ಣಿನಲ್ಲಿ ಜೈನ ಧರ್ಮ ಬರ್ತದೆ. ಮುಂದೆ ಕ್ರಿಸ್ತ ಪೂರ್ವ 400ನೇ ಶತಮಾನ ಬಂದಾಗ ಇಲ್ಲಿ ಬೌದ್ಧ ಧರ್ಮವನ್ನು ಕೂಡ ಬರ್ತದೆ. ಹೀಗೆ ಈ ಮಣ್ಣಿನಲ್ಲಿ ಎಲ್ಲ ಧರ್ಮಗಳು ಕೂಡ ಈ ಮಣ್ಣಿನಲ್ಲಿ ಹುಟ್ಟು ಹೋಗಿದೆ. ಹೀಗಾಗಿ ಭಾರತವನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಧರ್ಮದ ಮತ್ತು ಆಧ್ಯಾತ್ಮಿಕ ತೊಟ್ಟಿಲು ಅಂತ ಕೇಳಿ ಭಾರತವನ್ನ ಕರೀತಾರೆ.
ಶಾಂತಿ ಎಲ್ಲಿದೆ ಅಂತಂದ್ರೆ ಅದು ಭಾರತದಲ್ಲಿದೆ. ಹೀಗಾಗಿ ಅನೇಕ ಜನ ಚೈನಾ ಯಾತ್ರಿಕರು ಭಾರತಕ್ಕೆ ಬಂದಾಗ ಇಲ್ಲಿಯ ಒಂದು ಸಂಸ್ಕಾರ, ಸಂಸ್ಕೃತಿ, ಪರಂಪರೆಯನ್ನ ಇಡೀ ಜಗತ್ತಿಗೆ ಪ್ರಚಾರ ಮಾಡಿದ್ದಾರೆ. ಹೀಗಾಗಿ ಇವತ್ತು ನೋಡಿ, ಇಡೀ ಜಗತ್ತಿನಲ್ಲಿ ಎಷ್ಟೇ ಮುಂದುವರೆದಿದಪ್ಪ ಅಂದ್ರೂ ಕೂಡ ದಿನನಿತ್ಯ ನಾವು ನೋಡ್ತಾ ಇರೋದು, ದಿನ ದಿನ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಆದ್ರೆ ಭಾರತದಲ್ಲಿ ಆ ವಾತಾವರಣ ಇಲ್ಲ. ನೆಮ್ಮದಿಯಿಂದ ಶಾಂತಿಯಿಂದ ಬದುಕ್ತಾ ಇದೀವಿ. ಅದಕ್ಕೆ ಶಾಂತಿ ಅನ್ನೋದು ಎಲ್ಲಿದೆ ಅಂತಂದ್ರೆ ಅಲ್ಲಿ ಭಾರತದಲ್ಲಿದೆ. ಅದಕ್ಕೆ ಇವತ್ತು ಇಡೀ ಜಗತ್ತಿಗೆ ಶಾಂತಿ ಬರಬೇಕಪ್ಪ ಅಂತಂದ್ರ ಅದು ಭಾರತವನ್ನೇ ಕೂಡ ವಿಶ್ವಗುರು ಆಗ್ಬೇಕು ಅನ್ನುವಂಥದ್ದು ಇವತ್ತಿನ ಕ್ಲೈಮೇಟ್. ಅನೇಕ ದೇಶಗಳು ಹೇಳ್ತಾ ಇರ್ತಾರೆ, ಕೇಳ್ಬೇಕು, ಭಾರತೀಯರೇ ಈ ವಿಶ್ವದ ಮೂಲ ಗುರು ಆಗ್ಬೇಕು ಅಂತ. ಅಂದ್ರೆ ನಮ್ಮ ಕಲೆ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಇಡೀ ಜಗತ್ತಿಗೆ ಇವತ್ತು ಪ್ರಚಾರವಾದದ್ದು. ಹೀಗಾಗಿ ಇವತ್ತು ನಾನು ಹೇಳಿದಿಷ್ಟೇ, ನಾವು ಈ ಮಣ್ಣಿನಲ್ಲಿ ಬಹಳಷ್ಟು ಜನ ನಾವೆಲ್ಲ ಏನು ಅವಲಂಬಿಸಿದೀವಪ್ಪ ಅಂದ್ರೆ ಭೂಮಿ ತಾಯಿಯನ್ನ ಅವಲಂಬಿಸಿದ್ವಿ. 100ಕ್ಕೆ 85% ಜನ ನಾವೆಲ್ಲ ಭೂಮಿಯನ್ನೇ ಅವಲಂಬಿಸಿ ಬದುಕ್ತಾ ಇದ್ವಿ. ಹೀಗಾಗಿ ಇವತ್ತು ನಾವು ವಿಚಾರ ಮಾಡಬೇಕಾಗಿದೆ, ನಾವು ಗ್ರಾಮೀಣ ಭಾಗದಲ್ಲಿ ಎಲ್ಲರನ್ನ ಸಂಘಟನೆ, ಎಲ್ಲ ಪಕ್ಷಗಳನ್ನ
ಅದರಂತೆ ಮುಂದಿನ ಮುಖ್ಯ ಅತಿಥಿಗಳಾದಂಥ ಮಲ್ಲನಗೌಡ ಎಸ್ ಮದರಕಲ್ ಸರ್ ಅವರು ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು ಹಾಗೂ ಅಚ್ಚುಮೆಚ್ಚಿನ ನಾಯಕರಾದಂಥ ಇವರಿಗೆ ನಮ್ಮ ಗ್ರಾಮಸ್ಥರಾದಂಥ ರವಿ ಕಟ್ಟಿಮನಿಯವರು ಕೂಡ ಆಗಮಿಸಿ.
ಸೂಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಸಂಗಕ್ಕೆ ಮಾಡಬಿಲ್ಪತ್ರೆ ಮಾದೇವ ನಿಂಗೆ, ಸಂಗಕ್ಕೆ ಮಾರೆ ಬಿಲ್ಪತ್ರೆ ತುಳಸಿದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಕಿತ್ತಾಳೆ ಬರುವ ಬರತೇವೆ ಮಾದೇವ, ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.